ಲೇ ಲಿಂಗ, ಈ ಸ್ಕೂಲ್ಗೆ ಹೊಸ ಇಂಗ್ಲಿಷ್ teacher ಬರ್ತಾರಂತ ಕಣೋ.
ಓ ಹೌದೇನಾ? ಯಾರು ಆ teacher? ಹೆಂಗವ್ರು ಆ teacher?
ಲೋ, ನಾನೇನು ಹೋಗಿ ನೋಡ್ಕೊಂಡು ಮಾತಾಡ್ಸ್ಕೊಂಡ್ ಬಂದಿನ ನಂಗೆ ಹೇಳ್ತೀಯಲ್ಲ, ನಾನೇ ಈ ಸ್ಕೂಲ್ ಬಿಟ್ಟು ವಾರ ಆಯ್ತದೆ. ಅಗೋ ನೋಡಲ್ಲಿ, ಚೋಟಡನ ಅವ್ರ ತಮ್ಮನ್ ಕರ್ಕೊಂಡು ಈ ಸ್ಕೂಲಿಗೆ ಒಂದ್ಬಿಟ್ಟಾಲೆ.
ಹ್ಞೂ ಕಣ ಎಂಟ, ಅವರಿಬ್ಬರು ದಿನಾ ಹೋಗ್ತಾರೆ ಈ ಸ್ಕೂಲಿಗೆ, ನಾವೇ ಹೋಗಲ್ಲ ನೋಡಲ್ಲ. ಏ ಏನ್ರ ಮಾಡ್ತಿದ್ರೆ ನೀವಿಲ್ಲಿ? ಬರಲ್ಲೇನ್ರ ಈ ಸ್ಕೂಲಿಗೆ? ಲೇ ಚೋಟಡಾನು, ಈ ಸ್ಕೂಲಿಗೆ ಯಾರೋ ಹೊಸ teacher ಬಂದಾರಂತಲ್ವೇನೋ? ಯಾರು ಅದು? ಆ teacher ಹೆಸರು ಹೇಳೋ ನನಗೊಂದು ಸ್ವಲ್ಪ. ಲೇ ಅವ್ರ ಹೆಸರು ಜೆನ್ನಿ ಅಂತೆ ಕಣೋ, ಅವ್ರದ್ದು ಶಿವಮೊಗ್ಗ ಅಂತೆ. ಇವತ್ತಿನಿಂದ ಕ್ಲಾಸ್ ತಗೊಳಕ್ ಬರ್ತಾರಂತೆ ಕಣೋ, ನಿನ್ನೆ ಗುಂಡಪ್ಪ ಸರ್ ಹೇಳಿದ್ರು.
ಓ ಹೌದೇನೋ ಚೋಟಡಾನು, ಇವತ್ತು ನಾವು ಬರೋಣ ಅಂತ ಮಾಡಿಕೊಂಡಿ ಕಣೋ ಈ ಸ್ಕೂಲಿಗೆ. ಒಂದು ವಾರ ಆಯ್ತದೆ. ಮನೆ ನೋಡಿದ್ರೆ ನಮ್ಮವ್ವ ಈ ಸ್ಕೂಲಿಗೆ ಹೋಗು, ಈ ಸ್ಕೂಲಿಗೆ ಹೋಗು ಅಂತ ಬಡಕಂತಳೆ.
ಹ್ಞೂ ಬರ್ರೋ ನೀವು ಈ ಸ್ಕೂಲಿಗೆ. ಆ ಹೊಸ teacher ಇಂಗ್ಲೀಷು ಚೆನ್ನಾಗಿ ಓದಿಸ್ತಾರಂತೆ ಕಣ್ರು. ಏ ಹೋಗೋಣ ನಡೀರು, ಎಲ್ಲರೂ ಇಂಗ್ಲೀಷ್ ಚೆನ್ನಾಗಿ ಓದ್ಕೊಂಡು ಮುಂದೆ ದೊಡ್ಡ ಮನುಷ್ಯರಾಗನ್ರು. ಏ ಎಂಟ ನಡಿಯೋ, ಬೇಗ ಬ್ಯಾಗ್ ತಗೊಂಬರೋಣ ಮನೆಗೆ ಹೋಗಿ.
ಹ್ಮ್ ಸರಿ ನಡಿಯೋ ಲಿಂಗ, ಹೋಗಿ ಬರೋಣ ಬೇಗ, ಟೈಮ್ ಆಗ್ತೈತಿ ಸ್ಕೂಲಿಗೆ.
ಸರಿ ಕಣ್ರು, ನಾವು ಸ್ಕೂಲ್ ಹತ್ರ ಇರ್ತೀವಿ, ಬನ್ನಿ ಬೇಗ ನೀವು.
ಲೇ ಲಿಂಗ, ಇವತ್ತು ಭಾರಿ ಚಳಿ ಇದೆ ಕಣ ಇವತ್ತು ಹೊರಗಡೆ. ಇಲ್ಲ ಹೋಗ್ಬೇಕಾರೆ ಎಗ್ ರೈಸು ಇಲ್ಲ ಮಂಡಕ್ಕಿ ತಿನ್ಕೊಂಡು ಹೋಗೋಣ ಕಣಲೇ ಇವತ್ತು.
ಹ್ಞೂ ಕಣ, ತಿನ್ನೋಣ. ಲೇ ಇದು ಏನು ನಮ್ಮೂರು ಮಲೆನಾಡಾಗಿದೆ ಅಲ್ಲ ಮರಯ್ಯ. ಓ ಅಣ್ಣ, ನಿಮ್ದು ಮಲೆನಾಡ? ನಮ್ದು ಬೆಳ್ತಂಗಡಿ, ಬೆಳ್ತಂಗಡಿ ಕಣನು.
ಓ ಅದೇ ನರಸಿಂಹರಾಜು ಹೇಳ್ತಾರಲ್ಲ, ಧರ್ಮಸ್ಥಳ ಬೆಳ್ತಂಗಡಿ ಧರ್ಮಸ್ಥಳ ಬೆಳ್ತಂಗಡಿ ಅಂತ, ಅದ ನಿಮ್ಮೂರು? ಹೆಂಗಿದೆ ನಿಮ್ಮೂರ್ ಕಡೆ?
ಓ ಏನೆಲ್ಲ ಕಣನು, ನಮ್ಮೂರ್ ಕಡೆ ಸ್ವಲ್ಪ ಮುಂದೆ ಹೋದ್ರೆ ಇಬ್ರು ಬಟ್ಟೆ ಇಲ್ದಂಗೆ ನಿಂತ್ಕೊಂಡ್ಬಿಟ್ಟಾರ ಕಣನು ಅಷ್ಟೇ. ಲೇ ನಿನ್ಗೆ ಹೇಳಿದ್ದೆ ಅಲ್ಲನಲೇ, ಮಾತಾಡ ಸುಮ್ಕೆ ಕೂತ್ಕೊಳ್ಳಲೆ ಅಂತ. ಲೇ ಎಂಟ, ಅವನು ಏನೇನು ಮಾತಾಡ್ತಿದ್ದಾನ ಕಣೋ, ನೀವೇನೇನೋ ತಿಳ್ಕೊಬೇಡ್ರಿ ಕಣ್ರಪ್ಪ. ಅದು ವೇಣೂರು ಕಾರ್ಕಳದಲ್ಲಿ ಬಾಹುಬಲಿ ವಿಗ್ರಹ ಇದೆ ನೋಡು, ಅದನ್ನ ಹೇಳ್ತಿದ್ದಾನೆ ಕಣ್ರು ಅಷ್ಟೇ.
ಓ ಹೌದೇನು, ಸರಿ ಬಿಡಪ್ಪ, ಏನು ತಿಳ್ಕೊಳಲ್ಲ.
ವೈಟ್ teacher ಬಂದ್ರು ಕಣ್ರು.
Good morning
Good morning Students, good morning to all. Students, myself Jenny comes from Shimoga. I will teach English subject. So today discuss about noun comes under English grammar. Okay? ಅದೇ ನನ್ನ teacher ನಿಮ್ಮ ಮೌನ ಅಂತಿದ್ದಾರೆ, ನಮಗೆಲ್ಲ ನಮ್ಮ ಅಮ್ಮನ ಬೈತಿದ್ದಾರೆ ಕಣ teacher. ಲೇ, ಅದು ನಿಮ್ಮ ಮೌನ ಅಲ್ಲ ಲೇ, ನೌನ್ ಇಂಗ್ಲಿಷ್ ಗ್ರಾಮರ್ ಕಣ ಅದು. ಸುಮ್ಮನೆ ಕೂತ್ಕೊಳ್ಳ ಮರೆಯ, ಇಲ್ಲ ಎದ್ದು ಹೊರ ಕಳಿಸ್ತೀನಿ ನೋಡು. ಓ ಸ್ಟೂಡೆಂಟ್, ಸೋ ಸಾರಿ, ನಾನು ನಿಮ್ಮ ಹೆಸರು ಕೇಳಲೇ ಇಲ್ಲ ಅಲ್ವಾ? ಹೇಳಿ, ಎದ್ದೇಳಿ. ಒಬ್ಬೊಬ್ಬರಾಗಿ ನಿಮ್ಮ ನೇಮ್ನ ಇಂಗ್ಲೀಷಲ್ಲಿ ಇಂಟ್ರಡ್ಯೂಸ್ ಮಾಡ್ಕೊಳ್ಳಿ. Okay teacher.
Okay teacher. ಲೇ ಲಿಂಗ, ಟೀಚರ್ಗೆ ಕನ್ನಡ ಬರ್ತದಲ್ಲೇನ? ನಾನು ಈ ಅಮ್ಮ ಇಂಗ್ಲಿಷ್ನೇ ಒದರ್ತೋಳೆ, ಏನ್ ಗತಿ ಮಾಡ್ಕೊಳೋದು ಅನ್ಕೊಂಡ್ ಕುಂತಿದ್ದೆ.
ಹ್ಞೂ ಕಣ ಮಾರಯ್ಯ, ನಾನು ಹಂಗೆ ಅನ್ಕೊಂಡಿದ್ದೆ. ಪದ್ಯ ಎಲ್ಲಿ ಇಂಗ್ಲೀಷ್ನಾಗ ಹೇಳಿಸ್ತಾಳೆ ಮತ್ತೆ ಈ teacher ಅಂತ. ಕನ್ನಡದಾಗೆ ಹೇಳ್ಬೋದು ಏನೋ ಒಂದು. ಏ, first one, stand up, introduce yourself.
Good morning teacher, my name is Eight. My father name is Eight King. I running from East Field.
ಏನಪ್ಪ ಹೇಳ್ತಿದೀಯ ನೀನು? teacher, ಅವನ ಹೆಸರು ಎಂಕಟ ಅಂತ. ಏ, ನೀವು ಇಂಗ್ಲೀಷಲ್ಲಿ ಹೇಳ್ಬೇಕು ಅಂದ್ರಲ್ಲ, ಅದಕ್ಕೆ ಏಯ್ಟ್ ಅಂತ ಹೇಳ್ತಿದ್ದಾನೆ. ಅವನ ಅಪ್ಪನ ಹೆಸರು ವೆಂಕಟರಾಜ ಅಂತ. ಮತ್ತೆ ಅವನು ಮಂಡಗದ್ದೆ ಊರಿಂದ ಬಂದಾನೆ teacher, ಅದಕ್ಕೆ ಹೇಳ್ತಿದ್ದಾನೆ ಹಿಂಗೆ ಇಂಗ್ಲೀಷಲ್ಲಿ. ಓ ಹೌದಾ, ಸರಿ ಕುತ್ಕೊಳ್ಳಿ. ಈ ಹಳ್ಳಿ ಹುಡುಗರು ಏನಪ್ಪ ನನಗೆ ಇಂಗ್ಲೀಷ್ ಮಾಡಿಸ್ಬಿಟ್ರು. Okay, next one. Teacher, my name is Gender. My father name is Fog brother. What? ಅಪ್ಪಿ, ಇಲ್ಲಿ ಬಾರೋ ಇಲ್ಲಿ, ಇವನು ಏನು ಹೇಳ್ತಿದ್ದಾನೆ ಹೇಳು. teacher, ಅದು ಅವನ ಹೆಸರು ಲಿಂಗ teacher, ಅದಕ್ಕೆ ಅವನು ಅಲ್ಲಿ ಜೆಂಡರ್ ಅಂತ ಹೇಳ್ತವನೆ. ಹಾಗೆ ಅವ್ರ ಅಪ್ಪನ ಹೆಸರು ಮಂಜಣ್ಣ teacher, ಅದಕ್ಕೆ ಇಂಗ್ಲೀಷಲ್ಲಿ ಫಾಗ್ ಪ್ಲಸ್ ಬ್ರದರ್ ಅಂತ ಹೇಳ್ತಾ ಇದ್ದವನೆ teacher. ಓ ಹೌದೇ, ಕೂತ್ಕೊಳ್ರಪ್ಪ.
ಏನೋ ಲಿಂಗ, ನೀನ್ ಹಂಗೆ ಹೇಳ್ಬಿಟ್ಟೆ teacher ಮುಂದೆ.
ಲೇ ಅಮ್ಮಕ್ಕೆ ಕೂತ್ಕೊಳ್ಳಪ್ಪ, ನೀನೇನು ಕಡಿಮೆ ಹೇಳ್ದೇನು? ಈ ಮಕ್ಕಳ ಮುಂದೆ ನಾನು ಕಲ್ತಿರೋ ಇಂಗ್ಲೀಷು ಎಲ್ಲೇ ಹೋಗೇ ಬಿಡ್ತಲ್ಲ. ಇಂಗ್ಲೀಷಲ್ಲಿ ಇವ್ರು ಪಿ ಎಚ್ ಡಿ ಮಾಡಿಬಿಡಿದಾರಪ್ಪ. Okay, next.
ಲೇ ಲಿಂಗ, ಈಗ ಬೆಳ್ತಂಗೆ ಒಂದು ಮಾತು ಕೇಳು ಈಗ.
Good morning teacher, my name and my family members name is A B C D teacher. What did you say? ಏ ನನ್ನ ಮಗಂದು ಬರೇ ಇದೇ ಓಡಾಡತಾನಪ್ಪ, ಥೂ ಸಾಕಾಗ್ಬಿಡತ್ತೆ ಇವನ್ ಕಾಲಾಗಿ ನನಗೆ.
ಲೇ, ನಾನು ಎಲ್ಲೆಲ್ಲೇನ ಮುಂಚೆನೆ, ಈಗ ನೋಡ ಅವ್ನ ನೇಮ್, ಅವ್ರ ಮನೆಯವ್ರ name A B C D ಅಂತೆ.
<laughs> ಹೌದು ಕಣೋ teacher, ಇವನು ನಮ್ಮ ತಮ್ಮ teacher. teacher, ನಮ್ಮ ಮನೇಲಿ ನಾಲ್ವರು ಇದೀವಿ teacher. ಎ ಅಂದ್ರೆ ನಮ್ಮ ಅಪ್ಪಣ್ಣ, ನಮ್ಮ ಅಪ್ಪ teacher ಅವರು. ಬಿ ಅಂದ್ರೆ ಬುಲ್ಲಿ, ಇವನೇ teacher. ಸಿ ಫಾರ್ ಚಂದ್ರಿಕಾ ಅಂದ್ರೆ ನಮ್ಮಮ್ಮ teacher ಅವರು. ಡಿ ಅಂದ್ರೆ ಚೋಟ ಡಾನ್, ನನ್ನ ಹೆಸರು ಮ್ಯಾಮ್ teacher ಅದು. ಅವನು ಸಿಂಪಲ್ ಆಗಿ ಸೇರಿಸಿ ಡಾನ್ ಅಂತ ಹೇಳಿ ಎ ಬಿ ಸಿ ಡಿ ಅಂತ ಹೇಳ್ಬಿಟ್ಟ teacher.
Oh my God, what a brilliant students in the school. Very nice, very nice. ಓ, ನಿನ್ನ ಹೆಸರು ಚೋಟಾ ಡಾನ್ ಅಂತನಾ? ನೀವಿಬ್ರು ಬ್ರದರ್ಸಾ? ಹೌದು teacher, ನಾವಿಬ್ರು ಅಣ್ಣ ತಮ್ಮ teacher. ಓಕೆ, ಹೋಗಿ ಕುತ್ಕೊಳ್ಳಿ ಹೋಗಿ. Okay, next last one.
Good morning, teacher. My name is Raju. My father name is Subraju. My father name is Sublakshmi. I comes from Bengaluru, ma'am.
Oh, very good, very good. Okay, go to your seat.
Thank you, teacher.
ಲೇ ಲಿಂಗ, ನಮ್ ಕನ್ನಡ ಶಾಲೆಗೆ ಇವ್ ರಾಜು ಒಬ್ನೇ ನೋಡಪ್ಪ ಇಂಗ್ಲಿಷ್ ಹುಟ್ಟಿದವನು.
ಕಣ, ಅವ್ರ ಅಪ್ಪ ಅಮ್ಮ ಇವನ್ನ ಕರ್ನಾಟಕದಾಗ ಎತ್ತಿಲ್ಲ, ಇಂಗ್ಲೆಂಡಿಗೆ ಎತ್ತು ಅಲ್ಲಿಂದ ಇಲ್ಲಿ ಪಾರ್ಸಲ್ ತಂದ್ಬಿಟ್ಟವ್ರೆ.
ಹೌದು ಕಣ.
Okay, thank you students. I will see you next class. Thank you
Thank you,
Thank you
teacher.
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 ಲೇ ಡಾನು, ನೆಕ್ಸ್ಟ್ ಪೀರಿಯಡ್ ಯಾವ ಟೀಚರ್ದು? ಈಗ ಕನ್ನಡ ಟೀಚರ್ದು ಕಣೋ ಪೀರಿಯಡು.
ಓ ಹೌದೇನು ಸರ್, ಇವತ್ತು ಏನ್ ಕ್ಲಾಸ್ ಮಾಡ್ತಾರೋ?
ನಿನ್ನೆ ಜನರಲ್ ನಾಲೆಡ್ಜ್ ಕ್ವಶನ್ಸ್ ಓದ್ಕೊಂಬನ್ನಿ, ಪ್ರಶ್ನೆ ಕೇಳ್ತೀನಿ ಅಂತ ಹೇಳಿದ್ರು ಕಣೋ ಸರ್ರು. ಓ ಹೌದೇನಾ? ನಾವು ಬಂದಿರೋದೇ ಇವತ್ತು. ಏನು ಗತಿ ಐತ ಕಣೋ ಇವತ್ತು ನಮ್ಮಿಬ್ರಿಗೆ.
ಫ್ರೆಂಡ್ಸ್, ಅದೇನಾಗ್ತತ ಆಗ್ಲಿ ಕಣ್ರಿ, ಕನ್ನಡ teacher ಅದೇನ್ ಕೇಳ್ತಾರೋ ಕೇಳಲಿ, ನಾನು ಆನ್ಸರ್ ಮಾಡೋಣ. ಅದಕ್ಕೂ ಮುಂಚೆ ಇನ್ನು ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಮ್ ಕನ್ನಡ ಕ್ಲಾಸ್ ಹೆಂಗಿರ್ತತೆ, ನಮ್ ಸರ್ ಏನ್ ಕೇಳ್ತಾರೆ ನೋಡ್ರಿ ನೆಕ್ಸ್ಟ್ ವಿಡಿಯೋದಾಗೆ.